ಬೀಗ ಮುರಿದು ಸಾಯಿಬಾಬಾ ಮಂದಿರದಲ್ಲಿ ಕಳ್ಳತನ ಮಾಡಿರುವ ಘಟನೆ ಕಾರವಾರದಲ್ಲಿ ನಡೆದಿದೆ. 12 ಕೆಜಿಗೂ ಹೆಚ್ಚು ಬೆಳ್ಳಿ ವಸ್ತುಗಳನ್ನು ಕಳ್ಳತನ ಮಾಡಲಾಗಿದೆ. ಕಾರವಾರ ನಗರದ ಕೋಡಿಬಾಗ್ನ ಸಾಯಿ ಕಟ್ಟಾದಲ್ಲಿ ಇರುವ ಸಾಯಿಬಾಬಾ ಮಂದಿರದಲ್ಲಿ ಕಳುವಾಗಿದ್ದು, ಇಂದು ಮುಂಜಾನೆ ಮಂದಿರದ ಬೀಗ ಮುರಿದು ಕಳ್ಳತನ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮಂದಿರದಲ್ಲಿದ್ದ ಸಾಯಿಬಾಬನ ಬೆಳ್ಳಿ ಪಾದುಕೆ, ಕಿರೀಟ, ಛತ್ರಿ ಸೇರಿದಂತೆ ಬೆಳ್ಳಿ ಪಾತ್ರೆಗಳನ್ನು ಕಳ್ಳತನ ಮಾಡಲಾಗಿದೆ. ನಿನ್ನೆ ಸಾಯಿ ಮಂದಿರದ ಎದುರುಗಡೆ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಈ ಪಂದ್ಯಾವಳಿ ರಾತ್ರಿ ಸುಮಾರು 2 ಗಂಟೆಗೆ ಮುಕ್ತಾಯವಾಗಿದ್ದು, ಆ ಬಳಿಕವೇ ಕಳ್ಳತನ ಮಾಡಲಾಗಿದೆ ಎನ್ನಲಾಗ್ತಿದೆ. ಬೆಳಗ್ಗೆ ಪೂಜಾರಿ ದೇಗುಲಕ್ಕೆ ಆಗಮಿಸಿದಾಗ ಈ ಕೃತ್ಯ ಬಯಲಾಗಿದೆ. ನರೇಗಾ ಕೆಲಸದ ಬಿಲ್ ವಿಚಾರಕ್ಕೆ ಜಾತ್ರೆಯಲ್ಲಿ 3 ಯುವಕರ ಜೊತೆ ಮಹಿಳೆಯೊಬ್ಬರು ಗಲಾಟೆ ತೆಗೆದಿದ್ದಾರೆ. ಕಡೂರು ತಾಲೂಕಿನ ಹೂವಿನಹಳ್ಳಿ ಗ್ರಾಮದಲ್ಲಿ ಜಾತ್ರೆ ವೇಳೆ ಗಲಾಟೆ ನಡೆದಿದೆ. ಮಲ್ಲಿಕಾರ್ಜುನ್ ಎಂಬ ವ್ಯಕ್ತಿ ಬೀರೂರು ಹೋಬಳಿಯ ಹೂವಿನಹಳ್ಳಿಯಲ್ಲಿ ನರೇಗಾದಡಿ ರಸ್ತೆ ಕೆಲಸ ಮಾಡಿಸಿದ್ದ. ಕೆಲಸಗಾರರಿಂದ ಮಾಡಿಸಬೇಕಿದ್ದ ಕೆಲಸವನ್ನ ಜೆಸಿಬಿಯಲ್ಲಿ ಮಾಡಿಸಿದ್ನಂತೆ. ಗ್ರಾಮದ ಶಶಿಧರ್ ಎಂಬ ಯುವಕ ಜೆಸಿಬಿ ಕೆಲಸದ ಫೋಟೋ ವಿಡಿಯೋ ಮಾಡಿ ಜಿಲ್ಲಾ ಪಂಚಾಯಿತಿಗೆ ದೂರು ನೀಡಿದ್ದ. ಹೀಗಾಗಿ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ವೇಳೆ ಜೆಸಿಬಿ ಕೆಲಸ ಅಂತ ಸ್ಥಳೀಯರು ಸಹ ಮಾಹಿತಿ ನೀಡಿದ್ರು. ಹೀಗಾಗಿ ಶಶಿಧರ ನೀಡಿದ ದೂರಿನನ್ವಯ ಮಲ್ಲಿಕಾರ್ಜುನ್ ಹಣ ಬಿಡುಗಡೆ ಮಾಡದೆ ಬಿಲ್ ಪೆಂಡಿಂಗ್ ಇಟ್ಟಿದ್ದಾರೆ. ಈ ಬಗ್ಗೆ ತಕರಾರು ತೆಗೆದಿದ್ದು, ಜಾತ್ರೆಯಲ್ಲಿ ನಿನ್ನ ತಮ್ಮ ಎಲ್ಲಿದ್ದಾನೆ ಹೇಳುವಂತ ಮಲ್ಲಿಕಾರ್ಜುನ್ ಹಾಗೂ ಹಿಂಬಾಲಕರು ಶಶಿಧರನ ಅಕ್ಕನ ಜೊತೆ ಗಲಾಟೆ ಮಾಡಿದ್ದಾರೆ. ನೊಂದ ಮಹಿಳೆಯಿಂದ ಬೀರೂರು ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ನೆಲಮಂಗಲ ತಾಲೂಕಿನ ಶಿವಗಂಗೆಯ ಹೊನ್ನಮ್ಮನ ಗವಿಮಠದಲ್ಲಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಸಲಾಯಿತು. ಧರ್ಮ ಜಾಗೃತಿ ಸಮಾರಂಭ ನಡೆಸಿದ್ದು, ಈ ವೇಳೆ 100 ಮಹಿಳೆಯರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ, ಸುತ್ತೂರು ಮಠದ ಶಿವರಾತ್ರಿ ದೇಶಿ ಕೇಂದ್ರ ಮಹಾಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಜ್ಯೋತಿ ಬೆಳಗಿಸಿ ಧರ್ಮ ಜಾಗೃತಿಗೆ ಚಾಲನೆ ನೀಡಲಾಯಿತು. ವಕ್ಫ್ ಬಿಲ್ ತಿದ್ದುಪಡಿ ಖಂಡನೀಯ, ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಜಾರಿ ಮಾಡಲ್ಲ ಅಂತ ಪುತ್ತೂರು ಕಾಂಗ್ರೆಸ್ ಶಾಸಕ ಅಶೋಕ್ ಕುಮಾರ್ ರೈ ಮುಸ್ಲಿಮರಿಗೆ ಭರವಸೆ ನೀಡಿದ್ರು. ಕೇಂದ್ರ ಸರ್ಕಾರದ ವಕ್ಫ್ ಬಿಲ್ ವಿರುದ್ಧ ಸಿಡಿದೆದ್ದ ಪುತ್ತೂರು ಕಾಂಗ್ರೆಸ್ ಶಾಸಕ ಅಶೋಕ್ ಕುಮಾರ್ ರೈ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ವಕ್ಫ್ ಬಿಲ್ ಜಾರಿಗೆ ತರುವುದಿಲ್ಲ. ಈಗಾಗಲೇ ರಾಜ್ಯ ಸರ್ಕಾರ ಈ ಕುರಿತು ಸದನದಲ್ಲಿ ನಿರ್ಧಾರ ತೆಗೆದುಕೊಂಡಿದೆ. ಕರ್ನಾಟಕದಲ್ಲಿ ವಕ್ಫ್ ಬಿಲ್ ಜಾರಿ ಮಾಡುವ ಪ್ರಶ್ನೆ ಇಲ್ಲ ಅಂದಿದ್ದಾರೆ. ವಕ್ಫ್ ಬಿಲ್ ಜಾರಿ ಮಾಡುವ ಕುರಿತು ಮುಸಲ್ಮಾನ್ ಧರ್ಮದವರ ಅಭಿಪ್ರಾಯ ಪಡೆದಿಲ್ಲ. ಯಾವುದೇ ಮಸೂದೆ ತರುವಾಗ ಆ ಧರ್ಮದವರ ಅಭಿಪ್ರಾಯ ಪಡೆದುಕೊಳ್ಳಬೇಕು. ಆ ಧರ್ಮದವರಿಗೆ ಬೇಕಿದ್ರೆ ಮಾತ್ರ ಆ ಮಸೂದೆಯನ್ನ ಜಾರಿಗೆ ತರಬೇಕು. ಧರ್ಮದ ವಿರೋಧ ಇದ್ರೂ ಜಾರಿಗೆ ತರುವ ಕೆಲಸ ಆಗಿದೆ. ವಕ್ಫ್ ಬಿಲ್ ವಿರುದ್ಧ ಅನೇಕ ಸಂಘಟನೆಗಳು ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಿಲೇರಿದೆ. ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂದಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.